ಎಲ್ಲರಿಗೂ ನಮಸ್ಕಾರ. ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಾಸ್ತು ಪ್ರಕಾರ ಅಲ್ವೇರಾ ಗಿಡವನ್ನು ಮನೆಯಲ್ಲಿ ನೆಡೋದ್ರಿಂದ ಏನೆಲ್ಲ ಉಪಯೋಗ ಇದೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ವಾಸ್ತು ಪ್ರಕಾರ ಅಲ್ವೇರಾ ಅಥವಾ ಲೋಳೆಸರ ಗಿಡವನ್ನು ನೆಡೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ನಾನು ಹೇಳ್ತೀನಿ ನೋಡಿ. ಈ ಗಿಡ ನೆಡೋದ್ರಿಂದ ನಮ್ಮ ಜೀವನದ ಏಳಿಗೆಗೆ ಇರುವಂತಹ ಯಾವುದೇ ಅಡೆತಡೆಗಳಿರ್ಬೋದು, ಎಲ್ಲದೂ ಕೂಡ ಕ್ರಮೇಣವಾಗಿ ನಿವಾರಿಸುತ್ತೆ. ಹಾಗೆ ಅನೇಕ ಸಮಸ್ಯೆಗಳಿಂದ ಪರಿಹಾರ ಎಂಬ ಅರ್ಥ ಕೂಡ ಇದೆ. ಇದನ್ನು ಸರಿಯಾದ ದಿಕ್ಕಿನಲ್ಲಿ ಇಡೋದ್ರಿಂದ ಲಕ್ಷ್ಮೀ ದೇವಿ ಕೂಡ ಮನೆಯಲ್ಲಿ ನೆಲೆಸ್ತಾಳೆ. ಮನೆಯಲ್ಲಿ ಯಾವತ್ತೂ ಕೂಡ ಸಂಪತ್ತು, ವೈಭವ, ಸಂತೋಷದ ಕೊರತೆ ಕೂಡ ಉಂಟಾಗೋದಿಲ್ಲ. ಇದನ್ನು ನಾವು ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಈ ದಿಕ್ಕನ್ನು ಅದೃಷ್ಟದ ದಿಕ್ಕು ಅಂತ ಕೂಡ ಕರೀತಾರೆ. ಹಣಕಾಸಿನ ಸಮಸ್ಯೆ ಕೂಡ ದೂರವಾಗುತ್ತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಿದ್ರೆ ಅದು ಕೂಡ ಕ್ರಮೇಣವಾಗಿ ಕಡಿಮೆಯಾಗಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಹಾಗೆ ಮನಸ್ಸಲ್ಲಿ ನೆಮ್ಮದಿ ಇಲ್ಲ ಥರ ಮನಸ್ಸು ಚಂಚಲವಾಗಿದೆ ಅಂತ ಅಂದರೆ ಆ ಮನಸ್ಸು ಕೂಡ ನೆಮ್ಮದಿ ತುಂಬಿ ಶಾಂತವಾಗುತ್ತೆ. ಹಾಗೆ ನಿಮ್ಮ ವೈವಾಹಿಕ ಅಥವಾ ಪ್ರೇಮ ಜೀವನದಲ್ಲಿ ಸಮಸ್ಯೆಗಳೇ ಎದುರಾಗಿದ್ದರೆ ಅದು ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಆದರೆ ಇದನ್ನು ಪೂರ್ವ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. ಕಷ್ಟಪಟ್ಟು ಕೆಲಸ ಮಾಡಿದರೂ ಹಣ ಕೈಯಲ್ಲಿ ಹಣನೇ ನಿಲ್ಲಲ್ಲ ಅನ್ನೋರಿಗೆ ಈ ಗಿಡ ನೆಡೋದ್ರಿಂದ ಕ್ರಮೇಣವಾಗಿ ಕೈಯಲ್ಲಿ ಹಣ ನಿಲ್ತಾ ಬರುತ್ತೆ. ಉದ್ಯೋಗ ಹುಡುಕ್ತಾ ಇದ್ದರೂ ಕೂಡ ಉದ್ಯೋಗ ಸಿಗಲ್ಲ, ಅಥವಾ ಕೆಲಸ ಸಿಕ್ಕಿದ್ರೂ ಕೂಡ ಕೆಲಸದ ಜಾಗದಲ್ಲಿ ನೆಮ್ಮದಿ ಇರಲ್ಲ ಅಂಥವ್ರಿಗೆ ಈ ಗಿಡ ನೆಡೋದ್ರಿಂದ ಕ್ರಮೇಣವಾಗಿ ಉದ್ಯೋಗ ಸಿಗುತ್ತೆ, ಕ್ರಮೇಣವಾಗಿ ಕೆಲಸದ ಜಾಗದಲ್ಲಿ ನೆಮ್ಮದಿ ಕೂಡ ಉಂಟಾಗುತ್ತೆ ಎಂಬ ವಾಡಿಕೆ ಕೂಡ ಇದೆ. ನೋಡಿ ಫ್ರೆಂಡ್ಸ್, ವಾಸ್ತು ಪ್ರಕಾರವಾಗಿ ಲೋಳೆಸರ ಗಿಡ ಅಥವಾ ಅಲ್ವೇರಾ ಗಿಡವನ್ನು ಮನೆಯಲ್ಲಿ ನೆಟ್ಟು ನೋಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.